ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಏನು ಆರ್ಡರ್ ಬರ್ತದೆ ಅದನ್ನ ನೋಡಿಕೊಂಡು ನಾವು ಮಾತಾಡೋಣ ಅನ್ನುವಂಥ ಮಾತಕ್ಕೆ ನಾವು ನೀವೆಲ್ಲ ಬಂದಿದ್ದೀವಿ ಅಂತ ನನಗೆ ಅನಿಸ್ತದೆ. ಬಹುತೇಕ ಸಹಿ ಸಿಹಿ ಸುದ್ದಿ ಬರ್ತದ ಅಂತ ಐತಿ, ಅದಕ್ಕೆ ನೋಡೋಣ ಏನಾಗುತ್ತೆ ಅಂತ ಅನ್ನೋಂಥ ಮಾತನ್ನ ನಾವು ಕಾದು ನೋಡ್ಲಕತ್ತೀವಿ. ನಿನ್ನೆನೇ ಎಲ್ಲ ಟೆಂಟ್ ಕಿತ್ತಂದ್ರು. ಟೆಂಟ್ ಕಿತ್ತಬೇಕಂದ್ರೆ ಅಧಿಕೃತ ಏನೂ ಇಲ್ಲ, ಗೊಂದಲದೊಳಗದ. ಕೆಲವೊಂದು ಕಾರ್ಖಾನೆಗಳು ನಾವು ಐವತ್ತು ರೂಪಾಯಿ ಕೊಡಂಗಿಲ್ಲ ಅಂತ ಏನೋ ಸುದ್ದಿ ಅದ. ಅದು ಏನದ ಒಂದು ಕ್ಲಿಯರ್ ಆಗೋ ತನಕ ಇದನ್ನ ಜಾಡ್ಸೋದು ಬೇಡ, ಅಕಸ್ಮಾತ್ ನಮ್ಗೆ ಕಿತ್ಕೊಂಡು ಹೋದೆವಪ್ಪ ಮತ್ತೆ ಕೊಡೋದು ಕಷ್ಟ ಆಗ್ತದೆ ಅನ್ಕೊಂಡು ನಮ್ದೆಲ್ಲ ನಿರ್ಣಯ ಮಾಡಿ ಇವತ್ತು ಕೂತೀವಿ. ನೋಡೋಣ ಏನು ಬರ್ತದ. ಆ ಸಿಹಿ ಸುದ್ದಿಗಾಗಿ ನಾವು ಕಾಯ್ತಾ ಇದ್ದೇವೆ. ಧನ್ಯವಾದಗಳು. ಒಂದು ರೈತರಿಗೆ ಒಂದು ನಿಯೋಗ ಕರ್ಕೊಂಡು ಬರಬೇಕು, ಒಂದ್ ಜಿಲ್ಲೆಯಿಂದ ಮೂರ್ನಾಲ್ಕು ಜನ ಐದು ಜನ ಹಿಂಗ್ ಬರಬೇಕು ಅಂತ ಒಂದು ಆಹ್ವಾನ ಕೂಡ ಕೊಟ್ಟಿದ್ರು. ಜಿಲ್ಲಾಧಿಕಾರಿ ಕೂಡ ಮುತುವರ್ಜಿ ವಹಿಸಿ ಒಂದಿಷ್ಟು ಜನರಿಗೆ ಹೋಗ್ರಿ ಅಂತ ನಮ್ಮನ್ನು ಹೇಳಿದ್ರು. ಆದಾಗ್ಯೂ ಕೂಡ ಎಲ್ಲ ಜಿಲ್ಲೆಯ ಪ್ರಮುಖರು ಒಂದು ಆನ್ಲೈನಲ್ಲಿ ಕನೆಕ್ಷನ್ ಹೊಂದಿ ಹೋಗೋದು ಬೇಡ, ಯಾಕಂದ್ರೆ ಎಷ್ಟೋ ಸಲ ಹಿಂಗೆ ಸಿ ಎಂ ಅವ್ರ ಮೀಟಿಂಗ್ ಕರ್ಕರ್ದು ಏನು ಕೆಲಸ ಮಾಡಿಲ್ಲ, ಸುಮ್ಮನೆ ಹೋಗಿ ಕುಂಡ್ರಿಸೋದು, ನಮ್ಮ ನಾಷ್ಟ ಮಾಡಿ ಕಳಿಸೋದು, ಅವ್ರು ಮಾತಾಡೋದು ಇವ್ರು ಮಾತಾಡೋದು, ಎತ್ತಿ ಕಟ್ಟೋದು ಬೇಡ, ನಾವು ಹೋಗೋದು ಬೇಡ. ನಮ್ಮ ಏನು ವಿಷಯ ಅದ ಆ ವಿಷಯಕ್ಕಾಗಿ ನಾವಿರೋಣ. ಅವರೇ ನಿರ್ಣಯ ಮಾಡಿಕೊಂಡು ನಮ್ಮ ಜಿಲ್ಲೆಯವರಾದಂಥ ಉಸ್ತುವಾರಿ ಮಂತ್ರಿಗಳು ಸನ್ಮಾನ್ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರು, ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವರು, ಘಟಾನುಘಟಿಗಳು ಇಬ್ಬರು ಅಲ್ಲಿ ಕ್ಯಾಬಿನೆಟ್ ಅಲ್ಲಿ ಇರೋದ್ರಿಂದ ನಿರ್ಣಯ ಮಾಡುವಂತ ಒಂದು ಸ್ಟೇಜಲ್ಲಿ ಹಂತದಲ್ಲಿ ಅವರು ಇರೋದ್ರಿಂದ ನಾವು ಹೋಗೋದು ಸೂಕ್ತ ಅಲ್ಲ. ಅವರೇ ಏನ್ ಮಾಡ್ತಾರೆ ಮಾಡ್ಲಿ, ಅವ್ರಿಗೆ ಬಿಡೋಣ ಅನ್ನೋಂಥ ಮಾತನ್ನು ಹೇಳಿ ನಾವು ಮುಖ್ಯಮಂತ್ರಿ ಏನು ಆಹ್ವಾನ ಕೊಟ್ಟಿದ್ರು ಅದಕ್ಕೆ ಹೋಗ್ಲಿಲ್ಲ. ಹಾಗಾಗಿ ಅವರು ನಿನ್ನೆ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ರು. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಬೆಳಗಾವಿ ಜಿಲ್ಲೆಯವರು, ಕಲಬುರಗಿ ಜಿಲ್ಲೆಯವರು, ಬಾಗಲಕೋಟೆ ಜಿಲ್ಲೆಯವರು, ಬಳ್ಳಾರಿ, ಹಾವೇರಿ ಎಲ್ಲ ಕಡೆ ಮಾತಾಡಿಸಿದ್ರು. ಅವಾಗ ಶಿವಾನಂದ ಪಾಟೀಲ್ ಸಾಹೇಬ್ರು ಏನ್ ಹೇಳಿದ್ರು ಅಂದ್ರೆ, ನಮ್ಮ ಬಿಜೆಪಿಯಲ್ಲಿ ನಾವು ಸಂಭಾಳಿಸ್ತೇವೆ ಅನ್ನುವಂಥ ಮಾತು ಮಾತಾಡಿದ್ರು ಅಲ್ಲಿ. ಆಯ್ತು, ಅವರು ಉಸ್ತುವಾರಿ ಸಚಿವರು ಬಂದು ಹೇಳಿದ್ರು, ಇಲ್ಲ ನಾವು ಕ್ಯಾಬಿನೆಟ್ ಅಲ್ಲಿ ನಾನು ಸಿ ಎಂ ಅಪ್ರೋಚ್ ಮಾಡಿ ನಿಮ್ಮ ನ್ಯಾಯ ಕೊಡಿಸಿ ಅಂತ ಇಲ್ಲಿ ವೇದಿಕೆ ಬಂದು ಹೇಳಿದ್ರು.
ಅದೇ ರೀತಿ ಶಿವಾನಂದ ಪಾಟೀಲ್ರು ಕೂಡ ನಮ್ ನಮ್ಮ ಜಿಲ್ಲೆಯನ್ನು ನಾವು ಹೆಂಗಾದ್ರು ಸಂಭಾಳಿಸ್ಕೋತೀವಿ, ನಾವು ಮಾಡ್ತೀವಿ ಅನ್ನುವಂಥ ಮಾತು ಹೇಳಿದಾರೆ. ಅಂದ ಬಳಿಕ ಅವರಿಬ್ಬರು ಏನು ಮಾಡ್ಯಾರೋ ಗೊತ್ತಾಗಿಲ್ಲ ನಮ್ಗೆ. ಅವ್ರು ಏನು ಸಂಭಾಳಿಸ್ಯಾರೋ, ಅದು ಏನು ಹೇಳ್ಯಾರೋ, ಏನು ನಿರ್ಣಯ ಮಾಡ್ಯಾರೋ ಅಧಿಕೃತವಾಗಿ ನಮ್ಗೆ ಬಂದು ಈಗ ಅವರು ನಿರ್ಣಯ ಅದು ವಿ ಸಿ ಒಳಗೆ ಆದದ್ದು ನಿನ್ನೆ ಚರ್ಚೆಗೆ ಬಂದದ್ದು ಹತ್ತು ಪಾಯಿಂಟ್ ಎರಡು ಐದು ರಿಕವರಿಗೆ ಮೂರು ಸಾವಿರದ ಒಂದುನೂರು ಕೊಡಬೇಕು, ಹತ್ತು ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿಗೆ ಮೂವತ್ತೆರಡು ನೂರು ರೂಪಾಯಿ ಕೊಡಬೇಕು, ಇನ್ನು ಒಂದು ಎಕ್ಸ್ಟ್ರಾ ಒಂದು ಐವತ್ತು ರೂಪಾಯಿ ಎಕ್ಸ್ ಗ್ರೇಸಿಯಾ ಕೊಡ್ಬೇಕಂತ ಇವರು ಹೇಳಿದ್ದಾರೆ. ಇನ್ಸೆಂಟಿವ್ ಅವರು ಸರ್ಕಾರದವರು ಐವತ್ತು ರೂಪಾಯಿ ನೀವೇ ಕಾರ್ಖಾನೆಯವರು ಕೊಡಬೇಕು, ಒಂದು ನೂರು ರೂಪಾಯಿ ಅದೊಂದಿಷ್ಟು ಒಂದು ಟೈಮ್ ತೊಗೊಂಡು ಕೊಡ್ಬೇಕಂತ ಒಂದು ನಿರ್ಣಯ ಮಾಡಿ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿಗೆ ಎಷ್ಟಪ್ಪ ಅಂದ್ರೆ ಮೂರು ಸಾವಿರದ ಮುನ್ನೂರು ಅಂತ ಒಂದು ಹೇಳಿದ. ಮತ್ತು ಆ ರೀತಿಯಾಗಿ ಒಂದಿಷ್ಟು ಅಲ್ಲಲ್ಲಿ ರೈತರ ಪ್ರತಿಕ್ರಿಯೆ ಕೂಡ ಆಗಿದಾವೆ. ಆ ನಾವು ಬಿಜಾಪುರದಾಗೆಲ್ಲ ಸೇರಿದಂಥ ವಿವಿಧ ಸಂಘಟನೆಯವರು ನಿನ್ನ ನಾವು ಖುಷಿಯಾಗಿ ಹೇಳಿವಿ. ಆದ್ರೆ ನಮ್ಮ ಬಿಜಾಪುರದ ಕ್ಲಿಯರ್ ಆಗಿಲ್ಲ. ನಮ್ಮ ಇಬ್ಬರು ಘಟಾನುಘಟಿಗಳು ಏನು ಮಾಡ್ಯಾರ ನಮ್ಗೆ ತಿಳಿದಿಲ್ಲ. ಅವ್ರು ಬಂದು ತಿಳಿಸಿ ಹೇಳ್ಬೇಕಂತ ನಾವು ವೇಟ್ ಮಾಡ್ತಾ ಇದ್ದೇವೆ. ಅದೇ ರೀತಿ ಅವ್ರ ಮುಂದೆ ಒಂದೆರಡು ಮೂರು ಪ್ರಶ್ನೆನೂ ಹಾಕಿದೇವ್ರು ನಮ್ಮ ಇವರು ಸಗರವರು. ಏನು ಅಂದ್ರೆ ಹತ್ತು ಪಾಯಿಂಟ್ ಎರಡು ಐದು ಏಳಕ್ಕಿಂತ ಕಡಿಮೆ ಇದ್ದಂಥ ಇವರದ್ದು ಪರಿಸ್ಥಿತಿ ಅವ್ರ ರೈತರದೇನು, ಹನ್ನೊಂದು ಪಾಯಿಂಟ್ ಇಪ್ಪತ್ತೈದಕ್ಕಿಂತ ಹೆಚ್ಚು ಕೆಲವೊಂದು ಬೆಳಗಾವಿ ಜಿಲ್ಲೆಯ ಕಾರ್ಖಾನೆ ಇಳುವರಿ ಅದಾವ, ರಿಕವರಿ ಅದಾವ, ಅವ್ರದ್ದು ಅವ್ರಿಗೇನು. ಆಮೇಲೆ ಈ ಒಂದು ನೂರು ರೂಪಾಯಿ ಕೊಡೋದ್ರೊಳಗೆ ನೀವು ಟೈಮ್ ಹಾಕಲಾರ್ದನೆ ಆ ಒಂದು ನೂರು ರೂಪಾಯಿ ಏನು ಇನ್ಸೆಂಟಿವ್ ಕೊಡ್ತೀರಿ ಇದ್ರ ಜೊತೆನೇ ಕೊಡ್ಬೇಕು ಅನ್ನೋಂಥ ಒಂದು ಮಾತು ಕೂಡ ನಾವು ಮುಂದಿಟ್ಟಿದ್ದೀವಿ. ಮತ್ತು ಇದು ಏನೇ ಆದರೂ ಅಧಿಕೃತ ಆಗಬೇಕು. ಆ ಮೀಟಿಂಗ್ ಪ್ರೊಸೀಡಿಂಗ್ಸ್ ಬರೆದು ಅದನ್ನ ಕಮಿಷನರ್ ಥ್ರೂ ಡಿ ಸಿಗಳು ಎಲ್ಲರೂ ಕಳಿಸ್ಬಿಟ್ರೆ ಅಧಿಕೃತವಾಗಿ ನಮ್ಗೆ ಘೋಷಣೆ ಮಾಡಿದ್ರೆ ಅದನ್ನ ನಾವೆಲ್ಲ ಪರಿಗಣಿಸಿ ಏನು ಮಾಡಬೇಕು ಅಂತ ನಿರ್ಣಯಕ್ಕೆ ಬರ್ಬೇಕಂತ ನಮ್ಮಲ್ಲಿ ವಿಚಾರ ಅದ. ಅದಕ್ಕೆ ಆ ಘಟಾನುಘಟಿಗಳು ನಾವು ಮಾಡಾಕತ್ತೀವಿ. ಎರಡು ಗಂಟೆಗೇನು ಗುರ್ಲಾಪುರಕ್ಕೆ ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವರು ಅಲ್ಲಿ ಹೋಗ್ತಾ ಇದ್ದಾರೆ ಇವತ್ತು. ಎರಡು ಗಂಟೆಗೆ ಅವ್ರು ಏನು ಅಲ್ಲಿ ನಿರ್ಣಯ ಆಗ್ತದೆ, ಏನು ಅವ್ರು ಹೇಳ್ತಾರೋ ನೋಡೋಣ.